Basavamarga foundation ವತಿಯಿಂದ ಸರ್ಕಾರಿ ಪ್ರೌಢಶಾಲಾ ಕುಕ್ರಳ್ಳಿ ವಿದ್ಯಾರ್ಥಿಗಳಿಗೆ Pratibha Karanji ಸ್ಪರ್ಧೆಗಳನ್ನು Basavamarga ವಸತಿ ನಿಲಯದಲ್ಲಿ ಏರ್ಪಡಿಸಲಾಗಿತ್ತು.
ಇಲ್ಲಿರೋಂಥ ಮಕ್ಕಳು ಕಮ್ಮಿ ಅಂದ್ರು ಒಂದು ನೂರು ನೂರು ಕೋಟಿ ಸಂಪಾದನೆ ಮಾಡಬೇಕು, ಇದು ನನ್ನ ಕನಸು. ನಿಮಗೆ ಎಂಬತ್ತು ತೊಂಬತ್ತು ನೂರು ಮಾರ್ಕ್ಸ್ ತಗೊಳ್ಳೋರು ಒಳ್ಳೊಳ್ಳೆ ಸ್ಕೂಲ್ ತಕ ಹೋದ್ರೆ ಬಸ್ ಕಟ್ಲೆ ಲೋಡ್ ಗಟ್ಲೆ ತುಂಬ್ಕೊ ಬರ್ಬೋದು. ಆದ್ರೆ ನೂರು ನೂರು ಕೋಟಿ ಸಂಪಾದನೆ ಮಾಡೋರು ತುಂಬ್ಕೊ ಬರೋಕ್ಕಾಗ್ತದಾ?
ಬಹುತೇಕ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಪ್ರತಿ ಸ್ಪರ್ಧೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಇವತ್ತು ವಿದ್ಯಾರ್ಥಿಗಳ ಪೋಷಕರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಾಗಿ ತಮ್ಮ ಮಕ್ಕಳ ಪ್ರತಿಭೆಯ ಅನಾವರಣ ಆಗ್ತಿರೋದನ್ನ ನೋಡಿ ತುಂಬ ಸಂತಸ ವ್ಯಕ್ತಪಡಿಸಿದ್ದಾರೆ.
ಬಡವ್ರಿಗೆ ಒಂದು ಶಿಕ್ಷಣ ಒಂದು ದೊರಕಿಸ್ಕೊಡ್ಬೇಕು, ಬಡವ್ರ ಮಕ್ಕಳು ಮುಂದುವರಿಬೇಕು ಅಂತೇಳಿ ನಮಗೊಂದು ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ ಸರ್ Basavamarga ಸರ್.
ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಪೋಷಣೆಯನ್ನು ನೀಡಿ ಆ ಪ್ರತಿಭೆ ಹೆಮ್ಮರವಾಗಿ ಬೆಳೆಯೋದಕ್ಕೆ ಸಹಕಾರ ನೀಡುವುದೇ ಈ ಕಾರ್ಯಕ್ರಮದ ಉದ್ದೇಶ.
ಮತ್ತು ತಂದೆ ತಾಯಿ ಸ್ಥಾನದಲ್ಲಿ ನನಗೆ ಅವರು ನಮಗೆ ಆ ರೀತಿ ಕಾಣ್ತಿದ್ದಾರೆ ಸರ್. ನನ್ನ ಮಕ್ಳಿಗೆ ಒಂದು ದಾರಿ ಆಗ್ತೈತೆ, ನನ್ನ ಮಗನಿಗೆ ಭವಿಷ್ಯಕ್ಕೆ ರೂಪಿಸ್ಕೊಟ್ಟಿದ್ದಾರೆ ಸರ್.
ನಾವು ಈ ಶಾಲೆನ ದತ್ತು ತೆಗೆದುಕೊಂಡು ಮಕ್ಕಳನ್ನ ಓದಿಸ್ಬೇಕು, ಅವ್ರನ್ನ ವಿದ್ಯಾವಂತರು ಮಾಡಬೇಕು, ಮತ್ತು ಬುದ್ಧಿವಂತರು ಮಾಡಬೇಕು, ಮತ್ತೊಂದು ಮಗದಂತ ತುಂಬ ಆಲೋಚನೆಗಳ ದೊಡ್ಡ ಕನಸಿಟ್ಕೊಂಡು ಬಂದಿದ್ದು, ಸಣ್ಣ ಪುಟ್ಟ ಕನಸಿಟ್ಕೊಂಡು ಬಂದಿಲ್ಲ. ಸರ್ ಏನು ಸರ್ ನಿಮ್ಮ ಕನಸು ಅಂತ ಹೇಳಿದ್ರೆ, ಇಲ್ಲಿರೋಂಥ ಮಕ್ಕಳು ಕಮ್ಮಿ ಅಂದ್ರು ಒಂದು ನೂರು ನೂರು ಕೋಟಿ ಸಂಪಾದನೆ ಮಾಡಬೇಕು, ಇದು ನನ್ನ ಕನಸು. ಇಲ್ಲಿ ಯಾರ್ಯಾರು ಇದ್ದಾರೆ ಮಕ್ಕಳು ಎಷ್ಟು ವರ್ಷಕ್ಕೆ ಸರ್ ಅಂತ ಹೇಳಿದ್ರೆ ಇನ್ನೊಂದು ಹತ್ತು ವರ್ಷಕ್ಕೂ ನೂರು ನೂರು ಕೋಟಿ ಸಂಪಾದನೆ ಮಾಡಬೇಕು ಕಮ್ಮಿ. ನಿಮಗೆ ಎಂಬತ್ತು ತೊಂಬತ್ತು ನೂರು ಮಾರ್ಕ್ಸ್ ತಗೊಳ್ಳೋರು ಒಳ್ಳೊಳ್ಳೆ ಸ್ಕೂಲ್ಗೆ ತಕ ಹೋದರೆ ಬಸ್ ಕಟ್ಲೆ ಲೋಡ್ ಗಟ್ಲೆ ತುಂಬ್ಕೊ ಬರ್ಬೋದು. ಎಂಬತ್ತು ಮಾರ್ಕ್ಸು ತೊಂಬತ್ತು ಮಾರ್ಕ್ಸು ನೂರು ಮಾರ್ಕ್ಸ್ ತಗೊಳ್ಳೋರ್ನ ಒಳ್ಳೊಳ್ಳೆ ಸ್ಕೂಲ್ ಹತ್ರಕ್ಕೆ ಹೋದರೆ ಬಸ್ಸಲ್ಲಿ ಲೋಡ್ ಗಟ್ಲೆ ತುಂಬೋದು. ಆದರೆ ನೂರು ನೂರು ಕೋಟಿ ಸಂಪಾದನೆ ಮಾಡೋರು ತುಂಬ್ಕೊ ಬರೋಕ್ಕಾಗ್ತದಾ? ಸಾಧ್ಯನಾ? ಆದರೆ ನಿಮ್ಮ ಮಕ್ಕಳೆಲ್ಲರೂ ಸಂಪಾದನೆ ಮಾಡ್ಬೋದು, ಅಷ್ಟು ಶಕ್ತಿ ಇದೆ. ಇಷ್ಟು ದೊಡ್ಡ ಕನಸಿಟ್ಕೊಂಡು ಈ ಸಂಸ್ಥೆನ ನಾವುಗಳು ಮಾಡೋಕ್ಕೆ ಶುರು ಮಾಡಿದ್ವಿ. ಜೊತೆಗೆ ನಾವು ಇದನ್ನೆಲ್ಲ ಮಾಡೋಕ್ಕಿಂತ ಮುಂಚೆ ಏನು ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಅಂತ ಸ್ವಲ್ಪ ಆಲೋಚನೆ ಮಾಡಿದ್ವಿ. ನನ್ನ ಕನಸಿದ್ದು ಆ ಥರ, ನನ್ನ ಕನಸಿದ್ದು ಇಲ್ಲಿರೋಂಥ ಮಕ್ಕಳು ಪ್ರತಿಯೊಬ್ಬರು ನೂರು ನೂರು ಕೋಟಿ ಮೇಲೆ ಸಂಪಾದನೆ ಮಾಡಬೇಕು ಅಂತ. ನೀವು ನಂಬ್ತೀರಾ ಬಿಡ್ತೀರೋ, ಮಕ್ಕಳು ಓದ್ತಾರೋ ಓದಲ್ವೋ, ಹೆಸರು ಗಳಿಸ್ತಾರೋ, ದುಡ್ಡು ಸಂಪಾದನೆ ಮಾಡ್ತಾರೋ, ಮತ್ತೊಂದೋ ಮಗದೊಂದೋ ನನಗೆ ಗೊತ್ತಿಲ್ಲ. ನಿಜವಾಗ್ಲೂ ಅವ್ರ ಆರೋಗ್ಯ ಒಬ್ರದ್ದು ಸರಿ ಇಲ್ಲ.
ನೀವು ಗಮನಿಸಿ, ನಿಮ್ಮ ಮಕ್ಕಳ ಆರೋಗ್ಯನ ಕರ್ಕೊಂಡೋಗಿ ಒಂದ್ಸರಿ ಡಾಕ್ಟರ್ ಹತ್ರ ಚೆಕ್ ಮಾಡಿಸಿ, ಅವರ ಆರೋಗ್ಯ ಕನಿಷ್ಠ ಪಕ್ಷ ನೂರಲ್ಲಿ ಐವತ್ತು ಪರ್ಸೆಂಟು ಸರಿ ಇಲ್ಲ. ನಾನು ಬೆಂಗಳೂರು, ಬಾಂಬೆ ಮತ್ತೊಂದು ಮಗದೊಂದು ನಂಗೆ ಹೋಗೋಕ್ಕೊಂದು ವೆಹಿಕಲ್ ಇದೆ, ಆ ವೆಹಿಕಲೇ ಸರಿ ಇಲ್ಲ ಅಂದಮೇಲೆ ಹೋಗೋಕೆ ಶಕ್ತಿ ಇಲ್ಲ ಐತೆ. ನಿಜವಾದ ಸತ್ಯ ಇದು, ಘೋರವಾದ ಸತ್ಯ. ನೀವು ನಂಬಲ್ಲ. ಒಂದು ಸರಿ ಹೋಗಿ ನಿಮ್ಮ ಮಕ್ಳಿಗೆ ಹೆಲ್ತ್ ಚೆಕಪ್ ಮಾಡಿಸಿ. ಇಲ್ಲಿರೋಂಥ ಮಕ್ಳುಗಳಲ್ಲಿ ಒಬ್ಬೊಬ್ರಿಗೆ ಒಂದೊಂದಲ್ಲ ನಾಲ್ಕು ನಾಲ್ಕು ಐದು ಐದು ಸಮಸ್ಯೆ ಐತೆ. ಸ್ವಲ್ಪ ರಿಸ್ಕ್ ತಗೋಬೇಕು. ರಿಸ್ಕ್ ತಗೊಂಡ್ರೆ ಖಂಡಿತ ಸಾಧ್ಯ. ನೀವೆಲ್ಲ ರಿಸ್ಕ್ ತಗೊಂಡ್ರೆ ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ. ನಿಜವಾಗ್ಲೂ ಈ ಒಂದು ನಾನು ಮಾಡ್ತಿರುವಂಥ ಕೆಲಸಕ್ಕೆ ಮಕ್ಕಳ ಇಲ್ಲಿ ಒಬ್ಬೊಬ್ರು ಬಂದು ನಿಮ್ಮ ಕ್ಲಾಸ್ ಮಾಡ್ತಾರಲ್ಲ, ನೀವು ದುಡ್ಡು ಕೊಟ್ಟರು ಸಿಗಲ್ಲ. ನನ್ನ ಮಗಳಿಗೂ ಇಂಥ ಚಿತ್ರಕಲಾವಿದ್ರ ಕಡೆಯಿಂದ ನನ್ನ ಏನೋ ಮಾಡಿಸ್ಬೇಕು ಅಂದ್ರೂ ಸಾಧ್ಯ ಇಲ್ಲ. ಅಂಥವ್ರು ಬಂದು ನಿಮ್ಮ ಚಿತ್ರಕಲೆನ ಚಿತ್ರ ಬರ್ಸುವಂಥದ್ದನ್ನು ಕಲಿಸ್ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ನಿಮ್ಮ ಪುಣ್ಯ. ಸುನೀಲ್ ಸರ್ ಇರ್ಬೋದು, ಕುರಾನಿ ಸರ್ ಇರ್ಬೋದು, ಮತ್ತು ಏನು ಚೇತನ್ ರಾಮ್ ಸರ್ ಇರ್ಬೋದು, ಇದ್ಯಾವುದು ಅದ್ರ ಬೆಲೆ ಎಲ್ಲ ನಿಮ್ಮ ಟೀಚರ್ಸ್ಗಳು ಗೊತ್ತಿರ್ತದೆ ಅಲ್ವಾ? ಮತ್ತು ಇದನ್ನೆಲ್ಲ ಉಪಯೋಗಿಸ್ಕೋಬೇಕು.